ನೀರು ಕೊಡಲಿರುವ ರಾಜ್ಯ ಸರ್ಕಾರಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ! ಬೇಕೇ ಬೇಕು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣನವರ ನೇತೃತ್ವದಲ್ಲಿ ಇಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಸಮಿತಿ ಹಾಗೂ ಬೆಂಗಳೂರು ನಗರ ಸಮಿತಿ ಎಲ್ಲ ಪದಾಧಿಕಾರಿಗಳು ಸೇರಿ, ಏನು ರಾಜ್ಯ ಸರ್ಕಾರ ಇವತ್ತು ಬೆಂಗಳೂರು ಜನ ಹಾಗೂ ಕರ್ನಾಟಕ ಜನತೆಗೆ ನೀರು ಕೊಡಲಾದ ಸರ್ಕಾರ, ಆ ಸರ್ಕಾರಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಧಿಕ್ಕಾರ ಹೇಳ್ತಾ ಇದೆ. ಅದೇ ರೀತಿ ಏನು ರಾಜ್ಯ ಸರ್ಕಾರ ಸುಳ್ಳು ಗ್ಯಾರಂಟಿ ನೀಡ್ತಾ ಮೇಕೆದಾಟಿನ ನೀರನ್ನ ಬೆಂಗಳೂರು ಜನಕ್ಕೆ ನೀಡ್ತೀನಿ ಅಂತ ಏನು ಸುಳ್ಳು ಆಶ್ವಾಸನೆ ನೀಡಿತ್ತು, ರಾಜ್ಯ ಸರ್ಕಾರ ವಿಫಲ ಆಗಿದೆ. ಇವತ್ತು ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಹೋಗಬೇಕಂತ ಬೆಂಗಳೂರು ನಗರ ಎಲ್ಲ ನೊಂದ ಜನತೆಗಳು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳು ರಾಜ್ಯ ಸಮಿತಿಯಿಂದ ಇವತ್ತು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಏನು ಜನತೆಗೆ ನ್ಯಾಯ ಒದಗಿಸಕ್ಕಾಗದೆ ಸೋತೋಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾವು ಧಿಕ್ಕಾರ ಹೇಳ್ತಾ ಇವತ್ತು ಸಾಂಕೇತಿಕವಾದ ಧರಣಿ ನಡೆಸಿ ಮುಕ್ತಾಯ ಮಾಡಿ, ಏನು ಬೆಂಗಳೂರು ನಗರ ಉಸ್ತುವಾರಿಯಾಗಿರುವ ಡಿ.ಕೆ. ಶಿವಕುಮಾರ್ ಅವರಿಗೆ ಇವತ್ತು ನಾವು ಮೆಮೊರಂಡಮ್ ನೀಡಿ ಒತ್ತಾಯ ಮಾಡ್ತಾ ಇದ್ದೀವಿ. ಬೆಂಗಳೂರು ನಗರ ಜನತೆಗೆ ನೀರು, ಏನು ಕುಡಿಯುವ ನೀರು ಒದಗಿಸ್ಕೊಡ್ಬೇಕು ಅಂತ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆಗ್ರಹ ಮಾಡ್ತಾ ಇವತ್ತು ಸಾಂಕೇತಿಕ ಧರಣಿ ಹಮ್ಮಿಕೊಂಡಿದ್ವಿ. ಡಾಕ್ಟರ್ ಚಂದ್ರಶೇಖರ್, ಬೆಂಗಳೂರು ನಗರ ಉಸ್ತುವಾರಿ ಹಾಗೂ ರಾಜ್ಯ ಖಜಾಂಚಿ.